ನಮಸ್ಕಾರ ಸ್ನೇಹಿತರೆ, ಪಾಕ್ ಮತ್ತು ಭಾರತ ನಡುವೆ ಕಾರ್ಗಿಲ್ ಯುದ್ಧ ಆಗಿ ಈಗ ಇಪ್ಪತ್ತೈದು ವರ್ಷ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯನ್ ಆರ್ಮಿ ಹಾಗೂ IndianAirforce ಒಟ್ಟಾಗಿ ಪಾಕ್ ಸೇನೆಯನ್ನ ಹೆಡೆಮುರಿ ಕಟ್ಟಿದ್ವು. ಎರಡು ನ್ಯೂಕ್ಲಿಯರ್ ಪವರ್ಗಳ ನಡುವೆ ಸಶಸ್ತ್ರ ಸಂಘರ್ಷ ನಡೆಯೋಕೆ ಸಾಧ್ಯ ಅಂತ ಜಗತ್ತಿಗೆ ತೋರಿಸಿಕೊಟ್ಟ ಯುದ್ಧ ಅದು. ಉಗ್ರರ ವೇಷ ತೊಟ್ಟು ಬಂದ ಸೈನಿಕರ ನಡೆ ಮೊದಲು ಒಳನುಸುಳುವಿಕೆ ರೀತಿ ಕಂಡ್ರೂ ಕೂಡ ಆನಂತರ ಪೂರ್ಣ ಪ್ರಮಾಣದ ಯುದ್ಧನೇ ಆಗೋಯಿತು. ಈ ಕದನದಲ್ಲಿ ಭಾರತ ತನ್ನ ಏರ್ಫೋರ್ಸ್ನ ಶಕ್ತಿಯನ್ನ ಜಗತ್ತಿಗೆ ತೋರಿಸ್ಕೊಡ್ತು. ಯುದ್ಧ ಮುಗಿದ ಮೇಲೂ ಕೂಡ ತನ್ನ ಮ್ಯಾಕ್ ಟೂ ಪಾಯಿಂಟ್ ಫೈವ್ ಫೈಟರ್ ಜೆಟ್ಗಳನ್ನು ಬಳಸಿ ಪಾಕ್ ರಾಜಧಾನಿ ಇಸ್ಲಾಮಾಬಾದನ್ನು ಬೆಚ್ಚಿ ಬೀಳಿಸಿತ್ತು. ಪಾಕ್ ಮಿಲಿಟರಿ ನೆಲೆಗಳ ಬಗ್ಗೆ ಅದರ ಕಣ್ಣಿಗೆ ಕಾಣದೆ ಸರ್ವೆ ಮಾಡಿತ್ತು. ಹಾಗಿದ್ರೆ ಈ ಯುದ್ಧದ ರೋಚಕ ಇತಿಹಾಸ ಹಾಗೂ ಅದರಲ್ಲಿ ಭಾರತೀಯ ವಾಯುಪಡೆ ಮತ್ತು ಅದರ ಫೈಟರ್ ಜೆಟ್ಗಳು ಏನು ಪಾತ್ರ ನಿಭಾಯಿಸಿದ್ವು, ಭಾರತದ ಫೈಟರ್ ಜೆಟ್ ಇಸ್ಲಾಮಾಬಾದನ್ನು ನಡ್ಗಿಸಿದ್ದು ಹೇಗೆ ಈ ಕಥನದಲ್ಲಿ, ಈ ತುಂಬ ಕಮ್ಮಿ ಜನಕ್ಕೆ ಗೊತ್ತಿರೋ ಮಾಹಿತಿಯನ್ನ ಈ ವರದಿಯಲ್ಲಿ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಹದಿನೆಂಟು ಸಾವಿರ ಅಡಿ ಎತ್ತರದಲ್ಲಿ ಯುದ್ಧ. ಸ್ನೇಹಿತರೆ, ಕಾರ್ಗಿಲ್ ಸೆಕ್ಟರ್ನ ಸರಾಸರಿ ಎತ್ತರ ಸಮುದ್ರ ಮಟ್ಟದಿಂದ ಸುಮಾರು ಹದಿನಾರೂವರೆ ಸಾವಿರ ಅಡಿ. ಚಳಿಗಾಲದಲ್ಲಿ ಇಲ್ಲಿನ ಟೆಂಪರೇಚರ್ ಮೈನಸ್ ಫಾರ್ಟಿ ಡಿಗ್ರಿ ಇರೋದ್ರಿಂದ ಇಲ್ಲಿನ ಔಟ್ಪೋಸ್ಟ್ಗಳಲ್ಲಿ ಸೈನಿಕರನ್ನ ನಿಯೋಜನೆ ಮಾಡೋದು ಕಷ್ಟ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ Army Aviation Corps surveillance operation ಮಾಡ್ತಾ ಇತ್ತು. ಅದೇ ಟೈಮ್ನಲ್ಲಿ ಪಾಕಿಸ್ತಾನದಲ್ಲಿ LahorePeaceSummit ನಡೀತಾ ಇತ್ತು, ಸೋಕಾಲ್ಡ್ ಶಾಂತಿ ಮಾತುಕತೆ. ಹಾಗಾಗಿ ಕಾರ್ಗಿಲ್ ಔಟ್ಪೋಸ್ಟ್ಗಳಲ್ಲಿ ಸೈನಿಕರ ನಿಯೋಜನೆ ಆಗಿರಲಿಲ್ಲ. ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡ ಪಾಕಿಸ್ತಾನ ಒಂದಷ್ಟು ಪೋಸ್ಟ್ಗಳನ್ನು ಆಕ್ಯುಪೈ ಮಾಡಿಕೊಳ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇ ಹನ್ನೆರಡಕ್ಕೆ ಹಲವು ಸೆಕ್ಟರ್ಗಳಲ್ಲಿ ಸೈನಿಕರು ಕಂಡುಬಂದರು. ಪಾಕಿಸ್ತಾನ ದೊಡ್ಡ ಆಪರೇಷನ್ ಮಾಡೋಕೆ ಮುಂದಾಗಿರುವುದು ಸ್ಪಷ್ಟ ಆಯಿತು. ಪಾಕ್ ಮೊಬಿಲೈಸೇಷನ್ಗೆ ಪ್ರತಿಯಾಗಿ ಭಾರತ ಕೂಡ ಸೈನಿಕರನ್ನ ಮೊಬಿಲೈಸ್ ಮಾಡೋಕೆ ಶುರು ಮಾಡ್ತು. ಆರ್ಮಿಯ ನೂರಾರು ಬ್ರಿಗೇಡ್ಗಳು ಕಾರ್ಗಿಲ್ ಸೇರಿದಂತೆ ಪಿಒಕೆ ಬಾರ್ಡರ್ ಇರೋ ಎಲ್ಲ ಸೆಕ್ಟರ್ಗಳಲ್ಲಿ ನಿಯೋಜನೆ ಆದವು. ಆದರೆ ಯುದ್ಧದ ಆರಂಭದಲ್ಲಿ ಪಾಕಿಗಳಿಗೆ ಮೇಲುಗೈಯಾಯಿತು. ಯಾಕಂದ್ರೆ ಎತ್ತರದ ಪೋಸ್ಟ್ಗಳಲ್ಲಿ ಸೆಟಲ್ ಆಗಿ ಮೇಲ್ ಕೂತ್ಕೊಂಡು ಕೆಳಗಿಂದ ಅವ್ರನ್ನ ಅಲ್ಲಿಂದ ಕಿತ್ತು ಹಾಕೋಣ ಅಂತ ಹೇಳಿ ಡಿಸ್ಲಾಡ್ಜ್ ಮಾಡೋಣ ಅಂತ ಹತ್ತಿ ಬರ್ತಾ ಇದ್ದ ಭಾರತೀಯ ಸೈನಿಕರ ಮೇಲೆ ಗುರಿ ಇಟ್ಟು ಫೈರ್ ಮಾಡೋಕೆ ಶುರು ಮಾಡಿದ್ರು. ಒಬ್ಬ ಪಾಕ್ ಸೈನಿಕರನ್ನ ಹೊಡೆಯೋಕೆ ಭಾರತದ ಹತ್ತು ಜನ ಸೈನಿಕರನ್ನ ಇಳಿಸಬೇಕಾಗಿತ್ತು. ಜೊತೆಗೆ ದೊಡ್ಡ ಮಂಜು ಕವಿದಿದ್ದರಿಂದ ಗ್ರೌಂಡ್ ಆಪರೇಷನ್ ಕಷ್ಟ ಇತ್ತು. ಆರಂಭದಲ್ಲಿ ಭಾರತ ಬಹಳಷ್ಟು ಸೈನಿಕರನ್ನ ಕಳ್ಕೋಬೇಕಾಯಿತು. ಹಾಗಾಗಿ ಗ್ರೌಂಡ್ ಆಪರೇಷನ್ ಕಷ್ಟ ಆಗುತ್ತೆ ಅಂತ ಇಂಡಿಯನ್ ಆರ್ಮಿಗೆ ಅರಿವಾಯಿತು. ಎಂಟ್ರಿ ಕೊಡ್ತು ಭಾರತದ ವಾಯುಸೇನೆ. ಸ್ನೇಹಿತರೆ, ಯುದ್ಧವನ್ನ ಎಸ್ಕಲೇಟ್ ಮಾಡೋದು ಬೇಡ, ದೊಡ್ಡದು ಮಾಡೋದು ಬೇಡ ಅಂತ ಪ್ರಧಾನಿ ವಾಜಪೇಯಿ ನೇತೃತ್ವದ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಹೆಲಿಕಾಪ್ಟರ್ಗಳ ನಿಯೋಜನೆಗೆ ಹಿಂದೇಟು ಹಾಕಿತ್ತು. ಇದನ್ನ chief of staff committee head ಆಗಿದ್ದ ಜನರಲ್ ವಿ ಪಿ ಮಲಿಕ್ ತಮ್ಮ ಬುಕ್ನಲ್ಲಿ ಬರ್ಕೊಂಡಿದ್ದಾರೆ. ಅತ್ತ air chief marshal A Y Tipnis ವಾಯುಸೇನೆ ಬಳಸೋಕೆ ರೆಡಿ ಇರಲಿಲ್ಲ. ಜೊತೆಗೆ ನಮ್ಮಲ್ಲಿದ್ದ M I twenty five thirty five ಹೆಲಿಕಾಪ್ಟರ್ಗಳಿಗೆ ಅಷ್ಟು ಎತ್ತರದಲ್ಲಿ ಹಾರೋ ಶಕ್ತಿ ಕೂಡ ಇರಲಿಲ್ಲ.
ಆದರೆ ಪರಿಸ್ಥಿತಿ ಕೈ ಮೀರ್ತಾ ಇದ್ದಿದ್ರಿಂದ ಮೇ ಇಪ್ಪತ್ತೈದನೇ ತಾರೀಕು ಫೈಟರ್ ಜೆಟ್ಗಳ ನಿಯೋಜನೆಗೆ ಅಪ್ರೂವಲ್ ಸಿಕ್ತು. ಏರ್ಫೋರ್ಸ್ ಮೇ ಹದಿನೇಳನೇ ತಾರೀಕಿನಿಂದಲೇ ಆರ್ಮಿಗೆ ಸಣ್ಣ ಪ್ರಮಾಣದಲ್ಲಿ ನೆರವನ್ನು ಕೊಡ್ತಾ ಇದ್ರೂ ಕೂಡ ಮೇ ಇಪ್ಪತ್ತೈದಕ್ಕೆ ಮೊದಲ ಬಾರಿಗೆ ಕಾರ್ಯಾಚರಣೆಗೆ ಅಪ್ರೂವಲ್ ಸಿಕ್ತು. ಈ ಕಾರ್ಯಾಚರಣೆಗೆ ಆಪರೇಷನ್ ಸಫೇದ್ ಸಾಗರ್ ಅಂತ ಹೆಸರಿಡಲಾಯಿತು. Do not cross the line of control ಅನ್ನೋ ಟ್ಯಾಗ್ ಲೈನ್ ಜೊತೆಗೆ ಏರ್ಫೋರ್ಸ್ ಅಖಾಡಕ್ಕಿಳಿತು. ಆದರೆ ಅದಾಗಲೇ ಪಾಕಿಗಳು ಎಲ್ ಒ ಸಿಯಿಂದ ಹತ್ತು ಕಿಲೋಮೀಟರ್ ಒಳಗೆ ಬಂದಾಗಿತ್ತು. ಜೊತೆಗೆ ಇಂಡಿಯನ್ ಫೈಟರ್ ಜೆಟ್ಗಳಿಗೆ ಅದುವರೆಗೆ ಹದಿನೆಂಟು ಸಾವಿರ ಅಡಿ ಎತ್ತರದಲ್ಲಿ ಟಾರ್ಗೆಟ್ಗಳನ್ನು ಆಕ್ಯುರೇಟ್ ಆಗಿ ಹೊಡೆದಿರೋ ಅನುಭವ ಮೊದಲ ಬಾರಿ ಆಗ್ತಾ ಇತ್ತು ಆಗ. ಯಾಕಂದ್ರೆ ಮೊದಲ ಬಾರಿಗೆ ಎಲ್ ಒ ಸಿ ಬಳಿ ಪಾಕಿಗಳ ತಲೆ ಮೇಲೆ ಫೈಟರ್ ಜೆಟ್ಗಳು ಹಾರಾಟ ನಡೆಸ್ತಾ ಇದ್ವು. ಮರೆಮಾಚಲಾಗಿದ್ದ ಬಂಕರ್ಗಳನ್ನು ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡಬೇಕಾಗಿತ್ತು. ಈಗ I A F ಸ್ಟ್ರಾಟಜಿಯಲ್ಲಿ ದೊಡ್ಡ ಬದಲಾವಣೆ. ಕಾರ್ಗಿಲ್ ಕಾರ್ಯಾಚರಣೆಗೆ ದೊಡ್ಡ ಪ್ರಮಾಣದಲ್ಲಿ ಫೈಟರ್ ಜೆಟ್ಗಳ ನಿಯೋಜನೆಯಾಯಿತು. MiG twenty one, MiG twenty seven, MiG twenty three B N, Jaguar fighter ಜೆಟ್ಗಳ ಎರಡು ಸ್ಕ್ವಾಡ್ರನ್, ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ಗಳ ಎರಡು ಸ್ಕ್ವಾಡ್ರನ್ಗಳನ್ನು ಅಫೆನ್ಸಿವ್ ಆಪರೇಷನ್ಸ್ಗೆ ನಿಯೋಜನೆ ಮಾಡಲಾಯಿತು ದಾಳಿ ಮಾಡೋಕೆ. ಎಂಐ ಟ್ವೆಂಟಿ ನೈನ್ ಹಾಗೂ ಮಿಗ್ ಟ್ವೆಂಟಿ ತ್ರೀ ಎಂ ಎಫ್ಗಳ ಎರಡು ಸ್ಕ್ವಾಡ್ರನ್ಗಳನ್ನು ಏರ್ ಡಿಫೆನ್ಸ್ಗಾಗಿ ನಿಯೋಜನೆ ಮಾಡಲಾಯಿತು. ಮಿರಾಜ್ ಟೂ ತೌಸಂಡ್ಸ್ ಹಾಗೂ ಕ್ಯಾನ್ಬೆರಾ ಫೋಟೋ ರೆಕನಸೆನ್ಸ್ ಬಾಂಬರ್ಗಳು ಹಾಗೂ ಬೃಹತ್ ಮಿಗ್ ಟ್ವೆಂಟಿ ಫೈವ್ಗಳನ್ನು ಅಫೆನ್ಸಿವ್ ಜೊತೆಗೆ ಸರ್ವೆಲೆನ್ಸ್ಗಾಗಿ ನಿಯೋಜನೆ ಮಾಡಲಾಯಿತು. ಮೊದಲ ಮೇಜರ್ ಆಪರೇಷನ್ ಶುರುವಾಗಿದ್ದು ಕಾರ್ಗಿಲ್ನ ಟೈಗರ್ ಹಿಲ್ ಕಾಂಪ್ಲೆಕ್ಸ್ನಲ್ಲಿ. I A F ಬಳಿ ಇದ್ದ ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ಗಳನ್ನು ಅದುವರೆಗೂ ಅಫೆನ್ಸಿವ್ ಆಪರೇಷನ್ಸ್ಗೆ ಬಳಸಲಾಗಿರಲಿಲ್ಲ. ಆದರೆ ಅನಿವಾರ್ಯವಾಗಿ ಎಂಐ ಸೆವೆಂಟೀನ್ಗಳಿಗೆ ಬಂದೂಕುಗಳನ್ನು ಫಿಕ್ಸ್ ಮಾಡಲಾಯಿತು. ಆದರೆ ಆಶ್ಚರ್ಯ ಅನ್ನೋ ಥರ ಏರ್ಫೋರ್ಸ್ನ ಈ ಜುಗಾಡ್ ಎಕ್ಸ್ಪೆರಿಮೆಂಟ್ ದೊಡ್ಡ ಪ್ರಮಾಣದಲ್ಲಿ ಸಕ್ಸಸ್ ಕಾಣ್ತು. ಮೇ ಇಪ್ಪತ್ತಾರನೇ ತಾರೀಕು ಟೈಗರ್ ಹಿಲ್ನಲ್ಲಿ ಎಂಐ ಸೆವೆಂಟೀನ್, ಮಿಗ್ ಟ್ವೆಂಟಿ ಒನ್ಗಳು ಹಾಗೂ ಮಿಗ್ ಟ್ವೆಂಟಿ ತ್ರೀಗಳು ಹಾಗೂ ಮಿಗ್ ಟ್ವೆಂಟಿ ಸೆವೆನ್ಗಳು ದಾಳಿಯನ್ನು ಶುರು ಮಾಡೇಬಿಟ್ವು. ಭಾರತಕ್ಕೆ ಪಾಕ್ನ ಸ್ಯಾಮ್ಗಳ ಕಿರಿಕಿರಿ. ಸ್ಯಾಮ್ ಅಂದ್ರೆ ಪಾಕ್ ಬಳಿ ಇದ್ದ ಭುಜದ ಮೇಲಿಟ್ಕೊಂಡು ಫೈರ್ ಮಾಡಬಲ್ಲ ಸ್ಟ್ರಿಂಜರ್ ಕ್ಷಿಪಣಿಗಳು, ಸಣ್ಣ ಸರ್ಫೇಸ್ ಟು ಏರ್ ಕ್ಷಿಪಣಿಗಳು. ಈ ಅಮೆರಿಕ ನಿರ್ಮಿತ ಮಿಸೈಲ್ಗಳು ಭಾರತೀಯ ಏರ್ಕ್ರಾಫ್ಟ್ಗಳಿಗೆ ತಲೆನೋವಾಗಿದ್ವು. ಮೇ ಇಪ್ಪತ್ತೊಂದನೇ ತಾರೀಕು ಭಾರತದ ಕ್ಯಾನ್ಬೆರಾ ಬಾಂಬರ್ ಏರ್ಕ್ರಾಫ್ಟ್ಗೆ ಈ ಮಿಸೈಲ್ ಬಡಿದಿತ್ತು. ಆದರೆ ಏರ್ಕ್ರಾಫ್ಟ್ ಹೇಗೋ ಸೇಫ್ ಆಗಿ ಲ್ಯಾಂಡ್ ಆಯಿತು. ಆದರೆ ಅದಾದ್ಮೇಲೆ ಒಂದು ಮಿಗ್ ಟ್ವೆಂಟಿ ಸೆವೆನ್ ಸ್ಯಾಮ್ಗೆ ಬಲಿಯಾಯಿತು. ಇದರ ಪೈಲಟ್ ಲೆಫ್ಟಿನೆಂಟ್ ನಚಿಕೇತ್ ರಾವ್ ಸೇಫ್ ಆಗಿ ಎಜೆಕ್ಟ್ ಆದರೂ ಕೂಡ ಪಿಒಕೆಲ್ ಹೋಗಿ ಲ್ಯಾಂಡ್ ಆದರು. ಅವರ ಮಿಗ್ ಟ್ವೆಂಟಿ ಸೆವೆನ್ ಹುಡುಕೋಕೆ ಹೋಗಿದ್ದ ಇನ್ನೊಂದು ಮಿಗ್ ಟ್ವೆಂಟಿ ಒನ್ಗೂ ಕೂಡ ಸ್ಯಾಮ್ ಬಡಿದಿತ್ತು. ಇದರ ಪೈಲಟ್ ಅಜಯ್ ಅಹುಜಾ ಕೂಡ ಪಿಒಕೆನಲ್ಲಿ ಲ್ಯಾಂಡ್ ಆದರು. ಈ ಇಬ್ಬರನ್ನು ಕೂಡ ಪಾಕಿಗಳು ಹಿಡಿದು ಟಾರ್ಚರ್ ಮಾಡಿದ್ರು. ಪಾಕಿಸ್ತಾನ ಕಾರ್ಗಿಲ್ನ ಎಲ್ಲ ಪೀಕ್ಗಳ ಮೇಲೆ ಈ ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರಗಳನ್ನ ನಿಯೋಜನೆ ಮಾಡಿತ್ತು. ಈ ಸ್ಟ್ರಿಂಜರ್ಗಳನ್ನ ಭಾರತ ಟಾರ್ಗೆಟ್ ಮಾಡೋಕೆ ಆಗೋದೇ ಇಲ್ಲ ಅಂತ ಪಾಕ್ ಲೆಫ್ಟಿನೆಂಟ್ ಜನರಲ್ ಮಹಮೂದ್ ಅಹಮದ್ ಹೇಳ್ಕೊಂಡಿದ್ರು. ಸ್ಯಾಮ್ ವಿರುದ್ಧ ಹೊಸ ಸ್ಟ್ರಾಟಜಿ. ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜಾರನ್ನ ಪಾಕಿಗಳು ಹಿಡಿದ ಮೇಲೆ ಜೊತೆಗೆ ಸ್ಟ್ರಿಂಜರ್ ಹಾಗೂ ಅವುಗಳಿಂದ ಹಾರಿ ಬರೋ ಸ್ಯಾಮ್ಗಳಿಗೆ ನಮ್ಮ ಏರ್ಕ್ರಾಫ್ಟ್ಗಳು ವಲ್ನರಬಲ್ ಆದ್ಮೇಲೆ ಹೆಲಿಕಾಪ್ಟರ್ಗಳ ನಿಯೋಜನೆ ನಿಲ್ಲಿಸಿ ಫೈಟರ್ ಜೆಟ್ಗಳ ಲೋ ಆಲ್ಟಿಟ್ಯೂಡ್ ಅಫೆನ್ಸಿವ್ ಆಪರೇಷನ್ಸ್ ಅನ್ನ ನಿಲ್ಲಿಸಲಾಯಿತು. ಬದಲಿಗೆ ಮೀಡಿಯಂ ಲೆವೆಲ್ ಸ್ಟ್ರೈಕ್ಗಳನ್ನ I A F ಶುರು ಮಾಡಿಕೊಳ್ತು. ಟೈಗರ್ ಹಿಲ್ ಕಾಂಪ್ಲೆಕ್ಸ್ ಮೇಲೆ I A F ಪಟ್ಟು ಬಿಡದೆ ಇನ್ನೂರೈವತ್ತರಿಂದ ಐನೂರು ಕೆಜಿವರೆಗೆ ಡಮ್ ಸ್ಫೋಟಕಗಳನ್ನ ಸುರಿಯೋಕೆ ಶುರು ಮಾಡ್ತು. ಮೊದಲು ಫೈಟರ್ ಜೆಟ್ಗಳು ಸಣ್ಣದಾಗಿ ಸ್ಟ್ರೈಕ್ ಮಾಡ್ತಾ ಇದ್ವು. ಅದರ ಬೆನ್ನಲ್ಲೇ ಡಮ್ ಸ್ಫೋಟಕಗಳ ಸುರಿಮಳೆ. ಅಂದ್ರೆ ಡಮ್ ಅಂದ್ರೆ ಅವು ಕುರುಡು ಸ್ಫೋಟಕಗಳು ಅಂತ. ಅವಕ್ಕೆ ಇಂಥ ಕಡೆನೇ ಹೋಗಿ ಹೊಡೀರಿ ಅಂತ ಹೇಳಿ ಗೈಡ್ ಮಾಡಿರೋ ಈ ಗುರಿ ನಿರ್ದೇಶಿತ ಕ್ಷಿಪಣಿಗಳಲ್ಲ, ಗೈಡೆಡ್ ಕ್ಷಿಪಣಿಗಳಲ್ಲ. ಅವು ಎಲ್ಲಿ ಹೋಗಿ ಬೀಳ್ತಾವೋ ಅಲ್ಲವು ಸ್ಫೋಟ ಆಗ್ತವೆ. ಆ ರೀತಿ ಅವುಗಳನ್ನು ಸುರಿದು ಬರೋದು, ಆ ರೀತಿ ಸುರಿಮಳೆ ಮಾಡಲಾಯಿತು. ಜೂನ್ ಹದಿನಾರನೇ ತಾರೀಕು ಮಿರಾಜ್ ಟೂ ತೌಸಂಡ್ ಬಾಲ್ಟಿಕ್ ಸೆಕ್ಟರ್ನ ಮುಂತೋ ಧಾಲೋ ಮೇಲೆ ಸುರಿದ ಸ್ಫೋಟಕಗಳು ಯುದ್ಧದ ದಿಕ್ಕನ್ನು ಚೇಂಜ್ ಮಾಡಿದ್ವು. ಈ ದಾಳಿಯಲ್ಲಿ ಅಲ್ಲಿನ ಪಾಕ್ ಲಾಜಿಸ್ಟಿಕ್ ಹೆಡ್ ಕ್ವಾರ್ಟರ್ ನಾಶ ಆಯಿತು. ಇದರಿಂದ ಬತಾಲಿಕ್ ಹಾಗೂ ಕಕ್ಸಾರ್ನಲ್ಲಿದ್ದ ಪಾಕಿಗಳಿಗೆ ಆಯುಧಗಳ ಸಪ್ಲೈ ಚೈನ್ ಕಟ್ಟಾಯಿತು. ಇದರ ಬೆನ್ನಲ್ಲೇ ಕುಕರ್ ಥಾಂಗ್ ಮೇಲೆ ಮಿಗ್ ಟ್ವೆಂಟಿ ಸೆವೆನ್ ಸ್ಫೋಟಕವನ್ನು ಸುರಿದಿತ್ತು. ಪರಿಣಾಮ ಪಾಕಿಗಳಿಗೆ ಇಂಧನದ ಸಪ್ಲೈ ಕಟ್ಟಾಯಿತು. ಆಮೇಲೆ ಜೂನ್ ಇಪ್ಪತ್ನಾಲ್ಕನೇ ತಾರೀಕು ವಿಂಗ್ ಕಮಾಂಡರ್ ರಘುನಾಥ್ ನಂಬಿಯಾರ್ ಹಾಗೂ squadron leader Monish Yadav Tiger Hill ತಲೆ ಮೇಲೆ ಇಸ್ರೇಲ್ ನಿರ್ಮಿತ ಲೈಟ್ನಿಂಗ್ ಪಾಡ್ಗಳನ್ನು ಬಳಸಿ ಸ್ಟ್ರೈಕ್ ಮಾಡಿದ್ರು. ಇವು ಲೇಸರ್ ಗೈಡೆಡ್ ಸ್ಫೋಟಕಗಳಾಗಿದ್ವು. ಆಕ್ಯುರೇಟ್ ಆಗಿ ಟಾರ್ಗೆಟ್ಗಳನ್ನು ಛಿದ್ರ ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ವು, ಛಿದ್ರ ಮಾಡಿದ್ವು. ಈ ಟಾರ್ಗೆಟ್ಗಳು ಪಾಕಿಸ್ತಾನಿ ಬೆಟಾಲಿಯನ್ ಹೆಡ್ ಕ್ವಾರ್ಟರ್ಗಳಾಗಿದ್ವು. ದಾಳಿಯಲ್ಲಿ ಐವರು ಪಾಕ್ ಮಿಲಿಟರಿ ಅಧಿಕಾರಿಗಳು ಪ್ರಾಣ ಕಳ್ಕೊಂಡ್ರು. ಅದರ ಪರಿಣಾಮ ಪಾಕಿಸ್ತಾನಕ್ಕೆ ಕಮಾಂಡ್ ಹಾಗೂ ಸೇನೆ ಮೇಲಿನ ಕಂಟ್ರೋಲ್ ಕಟ್ಟಾಯಿತು. ಇದರಿಂದ ಭಾರತದ ಸೈನಿಕರಿಗೆ ಇಡೀ ಟೈಗರ್ ಹಿಲ್ ಪ್ರದೇಶದಲ್ಲಿ ವಾಪಸ್ ಕಂಟ್ರೋಲ್ ಪಡೆಯೋಕೆ ದೊಡ್ಡ ಅವಕಾಶ ಸಿಕ್ತು. ಒಟ್ಟು ಎಂಟು ಮಿರಾಜ್ಗಳಲ್ಲಿ ಹಾಗೂ ಒಂದು ಜಾಗ್ವಾರ್ನಲ್ಲಿ ಇಸ್ರೇಲ್ನ ಈ ಎಲ್ ಜಿ ಬಿಗಳನ್ನು ಬಳಸಲಾಗಿತ್ತು. ಈ ದಾಳಿ ನಂತರ ಪಾಕಿಗಳು ವಾಪಸ್ ಓಡ್ ಹೋಗೋಕೆ ಶುರು ಮಾಡಿದ್ರು. ಎಲ್ಲ ಸೆಕ್ಟರ್ಗಳಿಂದಲೂ ಕಾಲು ಕೀಳೋಕೆ ಶುರು ಮಾಡಿದ್ರು. Musharraf Nawaz just miss. June ಇಪ್ಪತ್ನಾಲ್ಕನೇ ತಾರೀಕು point four three eight eight ಮೇಲೆ ಸ್ಫೋಟಕ ಸುರಿಯೋಕೆ ಜಾಗ್ವಾರ್ ಫೈಟರ್ ಜೆಟ್ನ ಪೈಲಟ್ ಒಬ್ಬರಿಗೆ ಆದೇಶ ಕೊಡಲಾಯಿತು. ಆದರೆ ಅವರು ಮಿಸ್ಟೇಕ್ ಆಗಿ ಪಿಒಕೆನ ಗುಲ್ಜೇರಿ ಬಳಿ ಇದ್ದ ಪಾಕ್ ಆರ್ಮಿ ಕ್ಯಾಂಪ್ಗಳಿಗೆ ಹೋದರು. ಆ ಕ್ಯಾಂಪ್ನಲ್ಲಿ ಆಗಿನ Pak army chief general ParvezMusharraf ಹಾಗೂ ಪ್ರಧಾನಿ NawazSharif ಇದ್ರು. ಅದೃಷ್ಟವಶಾತ್ ಹಿರಿಯ ಅಧಿಕಾರಿಗಳು ಆ ದಾಳಿಯನ್ನು ತಡೆಯುವಲ್ಲಿ ಯಶಸ್ವಿಯಾದರು. ಇಲ್ಲದೆ ಹೋಗಿದ್ರೆ ಪರಿಸ್ಥಿತಿ ಎಸ್ಕಲೇಟ್ ಆಗ್ತಾ ಇತ್ತು. ಈ ರೀತಿ ಆಪರೇಷನ್ ಸಫೇದ್ ಸಾಗರ್ ಮೂಲಕ ವಾಯುಸೇನೆ ಕಾರ್ಗಿಲ್ನಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಸೈನಿಕರ ಲಾಸ್ ಅನ್ನ ತಡೀತು. ಕಾರ್ಗಿಲ್ನ Jubar, Tololing, Tiger Hill, point four three eight eight, Kukarthang, Taur Hill, point five three one two ಹಾಗೂ ಮುಂತೋಧಲೋ ಮುಂತಾದ ಪಾಯಿಂಟ್ಗಳಲ್ಲಿ ಏರ್ಫೋರ್ಸ್ನ ಸ್ಟ್ರೈಕ್ಗಳು ಯುದ್ಧವನ್ನು ಮೂರೇ ತಿಂಗಳಲ್ಲಿ ಮುಗಿಸೋಕೆ ಸಹಾಯ ಮಾಡಿದ್ವು. ಏರ್ಫೋರ್ಸ್ನ ಅರವತ್ತು ದಿನಗಳ ಆಪರೇಷನ್ನಲ್ಲಿ ಆರೂವರೆ ಸಾವಿರ ಬಾರಿ ಏರ್ಕ್ರಾಫ್ಟ್ಗಳು ಸೈನಿಕರನ್ನು ಹೊತ್ತು ಟೇಕ್ ಆಫ್ ಆಗಿದ್ವು. ಈ ಪೈಕಿ ಫೈಟರ್ ಜೆಟ್ಗಳು ಸಾವಿರದ ಇನ್ನೂರು ಬಾರಿ ಹಾರಿದ್ವು. ಇದರಲ್ಲಿ ಐನೂರ ಐವತ್ತು ಬಾರಿ ಅಟ್ಯಾಕ್ ಮಿಷನ್ ನಡೆಸಲಾಗಿತ್ತು. ಇನ್ನು ಕಾರ್ಗಿಲ್ ಯುದ್ಧ ಮುಗಿದ ಮೇಲೂ ಕೂಡ ಮೂರು ವರ್ಷಗಳ ಕಾಲ ಭಾರತದ ಫೈಟರ್ ಜೆಟ್ಗಳು ಪಾಕ್ ಕಣ್ತಪ್ಪಿಸಿ ಆ ದೇಶದ ಉದ್ದಗಲಕ್ಕೂ ಸುತ್ತಿ ಸರ್ವೆ ಮಾಡಿದ್ವು. ಆ ಟೈಮ್ನಲ್ಲಿ ಎಲ್ ಒ ಸಿ ದಾಟಿದ ಪಾಕ್ ನುಸುಳುಕೋರರು ಮಿರಾಜ್ ಟೂ ತೌಸಂಡ್ಗೆ ಬಲಿಯಾದರು. ಪಾರ್ಲಿಮೆಂಟ್ ಮೇಲಿನ ಉಗ್ರ ದಾಳಿ ನಂತರ ಇಂಡಿಯನ್ ಆರ್ಮಿ ಎರಡು ಸಾವಿರದ ಎರಡರ ಜನವರಿಯಲ್ಲಿ ಆರ್ಮಿ ಮೊಬಿಲೈಸೇಷನ್ ನಡೆಸಿತ್ತು. ಯುದ್ಧ ಆಗೇ ಬಿಡುತ್ತೆ ಅನ್ನೋ ವಾತಾವರಣ ಇತ್ತು. ಇದನ್ನು ಆಪರೇಷನ್ ಪರಾಕ್ರಮ್ ಅಂತ ಕರೆಯಲಾಗಿತ್ತು. ಆಲ್ಮೋಸ್ಟ್ ಒಂಬತ್ತು ತಿಂಗಳು ಸೇನೆ ನಿಯೋಜನೆ ಆಗಿತ್ತು. ಈ ವೇಳೆ ಕಾರ್ಗಿಲ್ ಟೂ ಅನ್ನೋ ಸೀಕ್ರೆಟ್ ಮಿಷನ್ ನಡೆದಿದೆ ಅಂತ ಹೇಳಲಾಗುತ್ತೆ. ಅದೇ ವರ್ಷ ಇಂಡಿಯನ್ ಏರ್ಫೋರ್ಸ್ನ MiG twenty five Foxbat variant Pak ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಗಾಬರಿ ಹುಟ್ಟಿಸಿತ್ತು.
ಸೂಪರ್ ಫಾಸ್ಟ್ ರೆಕನಸೆನ್ಸ್ ಪ್ಲಾಟ್ಫಾರ್ಮ್ನ ಈ ಫೈಟರ್ ಜೆಟ್ ತನ್ನ ಮ್ಯಾಕ್ ಟೂ ಪಾಯಿಂಟ್ ಫೈವ್ ಸ್ಪೀಡ್ನಿಂದ ಇಸ್ಲಾಮಾಬಾದ್ನಲ್ಲಿ ಸಾನಿಕ್ ಬೂಮ್ ಉಂಟು ಮಾಡಿತ್ತು. ಶಬ್ದದ ವೇಗವನ್ನು ಕ್ರಾಸ್ ಮಾಡಿ ಹಾರಾಟ ನಡೆಸಿತ್ತು. ಈ ಸಾನಿಕ್ ಬೂಮ್ ಶಬ್ದಕ್ಕೆ ಇಸ್ಲಾಮಾಬಾದ್ ಸ್ಟನ್ ಆಗಿತ್ತು. ಈ ಫೈಟರ್ ಜೆಟ್ ಇಂಟರ್ಸೆಪ್ಟ್ ಮಾಡೋಕೆ ಪಾಕಿಸ್ತಾನ ಅಮೆರಿಕ ನಿರ್ಮಿತ ಎಫ್ ಸಿಕ್ಸ್ಟೀನ್ಗಳನ್ನು ಹಾರಿಸಿತ್ತು. ಆದರೆ MiG twenty five Foxbat ಆಗ ಜಗತ್ತಿನ ಅತ್ಯಂತ ವೇಗದ ಫೈಟರ್ ಜೆಟ್ ಆಗಿತ್ತು. ಆಗ ಕೆಲವೇ ಸೆಕೆಂಡ್ಗಳಲ್ಲಿ ಸ್ಟ್ರಾಟೋಸ್ಪಿಯರ್ವರೆಗೆ ಜೆಟ್ ರೀಚ್ ಆಗ್ತಾ ಇತ್ತು. ಎಪ್ಪತ್ತು ಸಾವಿರ ಅಡಿ ಎತ್ತರದಲ್ಲಿ ಹಾರೋದ್ರಿಂದ ಗ್ರೌಂಡ್ ಬೇಸ್ಡ್ ರೆಡಾರ್ಗಳ ಕಣ್ಣಿಗೂ ಕೂಡ ಕಾಣಿಸ್ತಾ ಇರಲಿಲ್ಲ. ಇದರ ವೇಗಕ್ಕೆ ಯಾವ ಜೆಟ್ಗಳು ತಲುಪೋಕಾಗಲ್ಲ ಅಂತಾನೆ ಲೋನ್ಲಿನೆಸ್ ಅಟ್ ಮ್ಯಾಕ್ ತ್ರೀ ಅಂದ್ರೆ ಮ್ಯಾಕ್ ತ್ರೀ ವೇಗದಲ್ಲಿ ಒಂಟಿತನ ಅಂತ ಇದಕ್ಕೆ ಅಡ್ಡ ಹೆಸರಿತ್ತು. ಸೊ ಸಲೀಸಾಗಿ ಪಾಕ್ ಏರ್ಫೋರ್ಸ್ನಲ್ಲಿದ್ದ ಅಮೆರಿಕನ್ ಜೆಟ್ಗಳಿಗೆ MiG twenty five Foxbat ತನ್ನ ಬಾಲ ತೋರಿಸ್ ಬಂದಿತ್ತು. ಅದಾದ್ಮೇಲೂ ಕೂಡ IndianAirforce ನಿರಂತರವಾಗಿ ಪಾಕ್ ಮೇಲೆ ಈ ಫೈಟರ್ ಜೆಟ್ಗಳನ್ನು ಹಾರಿಸಿ ಹೆದರಿಸಿತ್ತು. ರೆಕನಸೆನ್ಸ್ ಅಥವಾ ಸ್ಪೈ ಮಿಷನ್ಗಳನ್ನು ಮಾಡಿ ಪಾಕ್ನ ಮ್ಯಾಪ್ ರೀಡ್ ಮಾಡಿ ಮಾಹಿತಿ ಕಲೆ ಹಾಕೋಕೆ ಹೆಲ್ಪ್ ಮಾಡಿತ್ತು. ಬರೋಬ್ಬರಿ ಮೂವತ್ತು ಸಾವಿರ ಅಡಿ ಎತ್ತರದಿಂದ ಈ ಫೈಟರ್ ಜೆಟ್ಗಳು ಪಾಕ್ನ ಮಿಲಿಟರಿ ಬೇಸ್ಗಳ ಮಾಹಿತಿಯನ್ನು ಕಲೆಕ್ಟ್ ಮಾಡಿವೆ. ಈ ಜೆಟ್ ಕೆಳಗೆ ಕ್ಯಾಮೆರಾಗಳನ್ನು ಫಿಟ್ ಮಾಡಿ ಹೈ ಕ್ವಾಲಿಟಿ ಫೋಟೋಸನ್ನು ತೆಗೆಯಲಾಗಿದೆ. ಪಾಕ್ ರಸ್ತೆಗಳ ಮೇಲೆ ಓಡಾಡೋ ಜನರು ಕೂಡ ಈ ಫೋಟೋಗಳಲ್ಲಿ ಕಾಣಿಸ್ತಾರೆ. ಕಾರ್ಗಿಲ್ ಕದನದಲ್ಲಿ ಮಿರಾಜ್ಗಳು ಸ್ಫೋಟಕ ಸುರಿಯೋಕ್ಕೂ ಮುಂಚೆ ಮಿಗ್ ಟ್ವೆಂಟಿ ಫೈವ್ ಅವುಗಳಿಗೆ ತಮ್ಮ ಫೋಟೋಸ್ ಹಾಗೂ ಮ್ಯಾಪ್ ರೀಡಿಂಗ್ ಮೂಲಕ ಟಾರ್ಗೆಟ್ ಡೀಟೇಲ್ಸ್ ಅನ್ನ ಆಕ್ಯುರೇಟ್ ಆಗಿ ಕೊಟ್ಟಿದ್ವು. ಇದೇ ಕಾರಣಕ್ಕೆ ಏರ್ಫೋರ್ಸ್ನ ಮುಂದಿನ ಕಾರ್ಯಾಚರಣೆಗಳು ಇನ್ನಷ್ಟು ಎಫೆಕ್ಟಿವ್ ಆದವು. ಪಕ್ಕಾ ರಿಸಲ್ಟ್ಸ್ ಅದರಿಂದ ಕ್ರಿಯೇಟ್ ಮಾಡೋಕೆ ಅಥವಾ ಗಳಿಸೋಕೆ ಸಾಧ್ಯ ಆಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಕಾರ್ಗಿಲ್ ಯುದ್ಧಕ್ಕೆ ಇಪ್ಪತ್ತೈದು ವರ್ಷಗಳಾಗಿರೋ ಈ ಸಂದರ್ಭದಲ್ಲಿ ಆ ಭಯಂಕರ ಯುದ್ಧದಲ್ಲಿ ಇತ್ತೀಚಿನ ಜನರೇಷನ್ ನೋಡಿರೋ ಏಕೈಕ ಯುದ್ಧ ಅದು, ಪೂರ್ಣ ಪ್ರಮಾಣದ ಯುದ್ಧ. ಆ ಯುದ್ಧದಲ್ಲಿ ಏರ್ಫೋರ್ಸ್ ಯಾವ ಪಾತ್ರವನ್ನು ನಿಭಾಯಿಸಿತ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಇನ್ನು ಕಾರ್ಗಿಲ್ ಕದನದ ಓವರ್ ಆಲ್ ಸ್ಟೋರಿ ನೋಡಬೇಕು ಅಂದ್ರೆ ನಾವು ಈ ಹಿಂದೆನೆ ಈ ವರದಿಯನ್ನು ಮಾಡಿದ್ವಿ, ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ವಿ. ಜಸ್ಟ್ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ನೋಡ್ಬೋದು. ಕಾರ್ಗಿಲ್ ಕದನದ ಬಗ್ಗೆ ಪೂರ್ಣ ಮಾಹಿತಿಯನ್ನು ಪಡಿಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.